ಮಾಗಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಾಮನಗರ ಜಿಲ್ಲೆ ಮತ್ತು ಜಿಲ್ಲಾ ಜನಜಾಗೃತಿ ವೇದಿಕೆ ರಾಮನಗರ ಜಿಲ್ಲೆ ಇವರ ಸಹಯೋಗದಲ್ಲಿ ಗಾಂಧೀಜಯಂತಿ ಪ್ರಯುಕ್ತ ಜನಜಾಗೃತಿ ಸಮಾವೇಶವನ್ನು ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಕ್ರವಾರ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಥಳ ಡಾಕ್ಟರ್ ಶ್ರೀ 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 ಶಿವಕುಮಾರಸ್ವಾಮಿ ಸಭಾಭವನ ಡೂಮ್ಲೆಟ್ ಸರ್ಕಲ್ ಮಾಗಡಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಆದ್ದರಿಂದ ಮಾಗಡಿ ತಾಲೂಕಿನ ಜನರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಜನಜಾಗೃತಿ ವೇದಿಕೆ ಮತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬಿಸಿ ಟ್ರಸ್ಟ್ ಮನವಿ ಮಾಡಿರುತ್ತಾರೆ.
ಎಲ್ಲ ಆತ್ಮೀಯ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೇ, ವೇದಿಕೆಯಲ್ಲಿ ಆ, ನಮ್ಮ ಹರೀಶ್ ಕುಮಾರ್, ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಿದ್ದಾರೆ. ಹಾಗೆಯೇ ನಾನು ಜಿಲ್ಲಾ ಕಾರ್ಯದರ್ಶಿ ಮತ್ತು ಜಿಲ್ಲಾ ನಿರ್ದೇಶಕ ಜಯಕರ್ ಶೆಟ್ಟಿ, ಹಾಗೆ ನನ್ನ ಜೊತೆ ಜಿಲ್ಲಾ ಜನಜಾಗೃತಿ ವೇದಿಕೆ ಉಪಾಧ್ಯಕ್ಷರಾಗಿರುವ ಮಾರಣ ಸರ್ ಇದ್ದಾರೆ. ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರು ಮಾಗಡಿ ಕ್ಷೇತ್ರದಿಂದ ಪ್ರತಿನಿಧಿಸುವ ಕೃಷ್ಣಪ್ಪರವರು, ರಾಮಚಂದ್ರ ಹಾಗೆ ಮುನಿಕೃಷ್ಣವರು ಇದ್ದಾರೆ. ಈ ತಾಲೂಕಿನ ಯೋಜನಾಧಿಕಾರಿಗಳು ಅಣ್ಣಪ್ಪ ಇದ್ದಾರೆ. ವಿಶೇಷವಾಗಿ ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯ ಒಂದು ಸ್ಮರಣೆಯನ್ನು ಮಾಡುವಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜನಜಾಗೃತಿ ಕಾರ್ಯಕ್ರಮವನ್ನು ಈ ವರ್ಷ ನಾವು ಜಿಲ್ಲಾ ಮಟ್ಟದಲ್ಲಿ ಮಾಗಡಿಯಲ್ಲಿ ನಾಲ್ಕನೇ ತಾರೀಕು ಹಮ್ಮಿಕೊಳ್ತಾ ಇದ್ದೇವೆ. ಈ ವಿಚಾರಕ್ಕೆ ಪೂರಕವಾಗಿ ಇವತ್ತು ತಮ್ಮೆಲ್ಲರನ್ನು ಕೂಡ ಆಹ್ವಾನಿಸಿಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದ್ದಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ ನಲವತ್ತ ಎರಡು ವರ್ಷಗಳಿಂದ, ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮವಾದಂಥ ಜನಪರ ಮತ್ತು ಕುಟುಂಬದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಭಾಳ ಮುಖ್ಯವಾಗಿ ಈಗಾಗಲೇ ಇಡೀ ರಾಜ್ಯದಲ್ಲಿ ಮೂವತ್ತ್ಮೂರು ಜಿಲ್ಲೆಯಲ್ಲಿ ಐವತ್ತ ನಾಲ್ಕು ಲಕ್ಷ ಕುಟುಂಬಗಳು ಗ್ರಾಮಾಭಿವೃದ್ಧಿ ಯೋಜನೆಯ ಪಾಲುದಾರರಾಗಿದ್ದುಕೊಂಡು ನಮ್ಮ ಯೋಜನೆಯ ಒಂದಷ್ಟು ಪೂಜ್ಯರ ಕನಸುಗಳ ಕಾರ್ಯಕ್ರಮವನ್ನು ಜನರಿಗೆ ಮುಟ್ಟಿಸುವಂಥ ಕಾರ್ಯಕ್ರಮಗಳನ್ನು ಕಳೆದ ಒಂದಷ್ಟು ವರ್ಷಗಳಿಂದ ಮಾಡ್ತಾಯಿದೆ. ಭಾಳ ಮುಖ್ಯವಾಗಿ ತಮಗೆಲ್ಲ ಗೊತ್ತಿದೆ, ಒಂದು ಕುಟುಂಬದ ಅಭಿವೃದ್ಧಿ ಆಗಬೇಕಾದ್ರೆ ಆ ಕುಟುಂಬದಲ್ಲಿ ಯಾವುದೇ ಕಾರಣಕ್ಕೂ ದುಶ್ಚಟ ಇರಬಾರ್ದು. ಒಂದು ವೇಳೆ ದುಶ್ಚಟ ಇದೆ ಅಂತ ಹೇಳಿದರೆ ದುಡಿಮೆಯ ಒಂದಷ್ಟು ಪಾಲು ದುಷ್ಟ ದುಷ್ಟ ದುರಭ್ಯಾಸಗಳಿಗೆ ಬಲಿಯಾದರೆ ಆ ಕುಟುಂಬ ಅಭಿವೃದ್ಧಿ ಸಾಧ್ಯ ಇಲ್ಲ. ಈ ವಿಚಾರವನ್ನು ಮನಕಂಡಂಥ ಪೂಜ್ಯರು ಆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ, ಅಂದರೆ ಸಾಧಾರಣ ಮೂವತ್ತು ವರ್ಷಗಳ ಹಿಂದೆ ಹುಟ್ಟಿಕೊಂಡಂಥ ಒಂದು ವಿಶೇಷ ಕಾರ್ಯಕ್ರಮ ಜನಜಾಗೃತಿ ವೇದಿಕೆ. ಈ ಜನಜಾಗೃತಿ ವೇದಿಕೆಯಲ್ಲಿ ಭಾಳ ಮುಖ್ಯವಾಗಿ ದುಶ್ಚಟ ದುರಭ್ಯಾಸಗಳ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು, ಮಧ್ಯವಯಸ್ಕರನ್ನು ಅದರ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು ಹಾಗೂ ಯಾರು ಕುಡಿತಕ್ಕೆ ಒಳಗಾಗಿದ್ದಾರೆ ಆ ಕುಟುಂಬವನ್ನು ನಾವು ಒಂದಷ್ಟು ದಿನಗಳ ಕಾಲ, ಏಳು ದಿನಗಳ ಕಾಲ ಶಿಬಿರದ ಮುಖಾಂತರ ಮನವೊಲಿಸಿ ಮನಪರಿವರ್ತನೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ನಮ್ಮ ಈ ವೇದಿಕೆ ಮೂವತ್ತೇಳು ಜಿಲ್ಲಾ ವೇದಿಕೆಗಳಾಗಿ ಈಗಾಗಲೇ ಮಾರ್ಪಾಡಾಗಿದೆ. ಸಾವಿರದ ನೂರ ಹದಿನಾಲ್ಕು ಮಂದಿ ಕೋಆಪ್ಟ್ ಸದಸ್ಯರಾಗಿ, ನೂರಿಪ್ಪತ್ತು ಪದಾಧಿಕಾರಿಗಳು, ಏಳು ಸಾವಿರಕ್ಕೂ ಮಿಕ್ಕಿದಂಥ ಸದಸ್ಯರನ್ನು, ಅಂದರೆ ಜನಜಾಗೃತಿ ವೇದಿಕೆಯಲ್ಲಿ ಸೇರಿ ಸೇರಿಸಿಕೊಂಡು ರಾಜ್ಯ ಮಟ್ಟದಲ್ಲಿ ಬಹಳ ದೊಡ್ಡ ಆಂದೋಲನವನ್ನು ಮಾಡುವಂಥ, ವ್ಯಸನ ಮುಕ್ತಕ್ಕೆ ಹೋರಾಡುವಂಥ ಒಂದು ದೊಡ್ಡ ಪ್ರಯತ್ನವನ್ನು ಕಳೆದ ಮೂವತ್ತು ವರ್ಷಗಳಿಂದ ಮಾಡ್ತಾ ಇದೆ. ಈಗಾಗಲೇ ನಮ್ಮ ಏಳು ದಿವಸದ ನಾವು ಮದ್ಯವರ್ಜನ ಶಿಬಿರಗಳನ್ನು ಮಾಡ್ತೀವಿ. ಅಂದರೆ ಯಾರು ಕುಡಿತಕ್ಕೆ ಒಳಗಾಗಿದ್ದಾರ ಅವರನ್ನೊಂದು ಶಿಬಿರ, ಅಂದರೆ ಒಂದೇ ಕಡೆ ರೆಸಿಡೆನ್ಸಿಯಲ್ ಕ್ಯಾಂಪ್ ಮಾಡಿಕೊಂಡು ಅವರಿಗೆ ಕೌನ್ಸಿಲಿಂಗ್ ಮಾಡಿಕೊಂಡು ಅವರನ್ನು ಮೋಟಿವೇಟ್ ಮಾಡಿಕೊಳ್ಳುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಈವರೆಗೆ ನಮ್ಮ ರಾಜ್ಯದಲ್ಲಿ ಸಾವಿರದ ಎಂಟುನೂರ ಐವತ್ನಾಲ್ಕು ಮದ್ಯವರ್ಜನ ಶಿಬಿರಗಳನ್ನು ಮಾಡಿದ್ವಿ. ಇದರಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಜನ ನೇರವಾಗಿ ಸೇರಿಕೊಂಡು ದುಶ್ಚಟದಿಂದ ಹೊರಗೆ ಬರುವಂಥ ಒಂದು ಭಾಳ ದೊಡ್ಡ ಪ್ರಯತ್ನಗಳನ್ನು ಮಾಡಿದ್ದಾರೆ ಮತ್ತು ಆ ಕುಟುಂಬ ಒಂದು ಒಳ್ಳೆಯ ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ಇವತ್ತು ಸಾಧ್ಯ ಆಗಿದೆ. ಅದು ಅದಲ್ಲದೆ ವಿಶೇಷವಾಗಿ ನಮ್ಮಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೆ. ಹೈಸ್ಕೂಲ್ ಮತ್ತು ಕಾಲೇಜುಗಳಲ್ಲಿ ನಾವು ಸ್ವಾಸ್ಥ್ಯ ಸಂಕಲ್ಪ ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ ದುಶ್ಚಟ, ದುರಭ್ಯಾಸ, ಇತ್ತೀಚಿನ ದಿನಗಳಲ್ಲಿ ಗಾಂಜಾ, ಅಫೀಮ್, ಡ್ರಗ್ಸ್ ಏನಿದೆಯಾ ಅದರ ಬಗ್ಗೆ ಕೂಡ ಒಂದು ಸಂಪನ್ಮೂಲ ವ್ಯಕ್ತಿಗಳಿಂದ ಶಾಲಾ ಮತ್ತು ಕಾಲೇಜುಗಳಲ್ಲಿ ಅವೇರ್ನೆಸ್ ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಯಾಕೆಂದರೆ ತಮ್ಗೆ ಗೊತ್ತಿದೆ, ಡ್ರಗ್ಸ್ ಮತ್ತು ಗಾಂಜಾ, ಅಫೀಮ್ಗಳಿಗೆ ಅಡಿಕ್ಟ್ ಆಗುವವರು ಏನು ಮಧ್ಯ ವಯಸ್ಸಿನವರು, ಅಂದರೆ ಹದಿನೆಂಟರಿಂದ ಮೂವತ್ತು ವರ್ಷದೊಳಗಿನ ಯುವಕ ಯುವತಿಯರು ಅದಕ್ಕೆ ಬಲಿಯಾಗ್ತಾರೆ. ಈ ವಿಚಾರಗಳು ತಮಗೆಲ್ಲ ಗೊತ್ತಿದೆ. ಹಾಗಾಗಿ ಒಂದಷ್ಟು ಅವೇರ್ನೆಸ್ ಆದರೆ ಆ ಕುಟುಂಬದಲ್ಲಿ ಆ ದುಶ್ಚಟದಿಂದ ಹೊರಗೆ ಬರ್ಬೋದು ಅಥವಾ ಡ್ರಗ್ಸ್ ಅಫೀಮಿಂದ ಹೊರಗೆ ಬರ್ಬೋದು ಎಂಬ ದೃಷ್ಟಿಯನ್ನು ಇಟ್ಟುಕೊಂಡು ನಮ್ಮ ಇಡೀ ರಾಜ್ಯ ಮಟ್ಟದಲ್ಲಿ ಎಲ್ಲ ಕಾಲೇಜುಗಳಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ವಿ. ಇದಕ್ಕೆ ಸಂಪನ್ಮೂಲ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡ್ತೀವಿ. ಒಂದು ಒಳ್ಳೆಯ ಮಾತುಗಾರರು, ಸಮಾಜಮುಖಿಯಾಗಿ ಒಂದಷ್ಟು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡವರನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ತರಬೇತಿಗಳನ್ನು ಕೊಡ್ತೀವಿ. ನಮ್ಮ ರಾಜ್ಯದಲ್ಲಿ ಒಂಬೈನೂರ ಎಪ್ಪತ್ತೆರಡು ಮಂದಿ ಇಂಥ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ಅವರ ಆ ತಾಲೂಕಿನ ಎಲ್ಲ ಕಾಲೇಜುಗಳಿಗೆ ಹೋಗಿ ಆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು, ಅಕ್ಟೋಬರ್ ಎರಡು ಪೂಜ್ಯ ಮಹಾತ್ಮ ಗಾಂಧಿ ಗಾಂಧೀಜಿಯವರ ಜನ್ಮದಿನ. ಬೇರೆ ಬೇರೆ ರೀತಿಯಲ್ಲಿ ಆಚರಣೆಗಳನ್ನು ಮಾಡ್ತಾರೆ. ಆದರೆ ದುಶ್ಚಟಕ್ಕೆ ಹೆಚ್ಚು ಹೋರಾಟ ಮಾಡಿದವರು ಪೂಜ್ಯ ಗಾಂಧೀಜಿಯವರು. ಹಾಗಾಗಿ ಅವರ ಸ್ಮರಣೆಯನ್ನು ಮಾಡಿಕೊಂಡು ಇದರ ಮುಖಾಂತರ ಜಿಲ್ಲಾ ಮಟ್ಟದ ಸಮಾವೇಶವನ್ನು ಪ್ರತಿ ವರ್ಷ ಮಾಡ್ತಿದ್ವಿ. ಕಳೆದ ವರ್ಷಗಳಲ್ಲಿ ಬೇರೆ ಬೇರೆ ತಾಲೂಕಿನಲ್ಲಿ ಮಾಡಿದ್ವಿ. ಈ ವರ್ಷ ನಮ್ಮೆಲ್ಲ ಜನಜಾಗೃತಿ ಪದಾಧಿಕಾರಿಗಳು ಮಾಗಡಿಯಲ್ಲಿ ಮಾಡೋಣ, ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿಕೊಂಡು ಆ ಮುಖಾಂತರ ಜಾಗೃತಿಯನ್ನು ಮೂಡಿಸಬೇಕೆಂಬ ವಿಚಾರವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ವಿ. ಇಲ್ಲಿ ವಿಶೇಷವಾಗಿ ಜಾಥಾ ಕಾರ್ಯಕ್ರಮ ಆಗುತ್ತೆ. ಜಾಥಾದ ನಂತರ ಸಭೆ ಸೇರ್ತೀವಿ. ಬೇರೆ ಬೇರೆ ಗಣ್ಯರನ್ನು ನಾವು ಆಹ್ವಾನಿಸಿಕೊಂಡಿದ್ವಿ. ಅವರ ಮುಖಾಂತರ ಈ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲದೆ ವಿಶೇಷವಾಗಿ ನಮ್ಮ ಶಿಬಿರಕ್ಕೆ ಪಾಲ್ಗೊಂಡು ಪಾನಮುಕ್ತಾಗಿ ಒಳ್ಳೆಯ ಜೀವನ ಮಾಡುವಂಥ ತಾಲೂಕಿಂದ ಒಬ್ಬರನ್ನು, ಅಂದರೆ ನಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿ ಆರು ಯೋಜನಾ ಕಚೇರಿ ಇದೆ. ಪ್ರತಿ ಯೋಜನಾ ಕಚೇರಿಯಿಂದ ಒಬ್ಬರು, ಅಂದರೆ ಆರು ಮಂದಿಯನ್ನು ಅವರಿಗೆ ಗುರುತಿಸಿ ಸನ್ಮಾನಿಸುವಂಥ ಕಾರ್ಯಕ್ರಮ ಕೂಡ ಆ ದಿವಸ ಇದೆ. ಅಲ್ಲದೆ ವಿಶೇಷವಾಗಿ ಶಿಬಿರಗಳಾದಾಗ ಅದರ ಮುತುವರ್ಜಿ ವಹಿಸಿಕೊಂಡಂಥ ಈ ವರ್ಷ ನಮ್ಮ ಕನಕಪುರ, ರಾಮನಗರ ಮತ್ತು ಮಾಗಡಿಯಲ್ಲಾದ ಶಿಬಿರದ ಅಧ್ಯಕ್ಷರನ್ನು ಕೂಡ ಅವತ್ತು ಗುರುತಿಸಿ ಸನ್ಮಾನಿಸುವಂಥ ಕಾರ್ಯಕ್ರಮಗಳಿದೆ. ಈ ಕಾರ್ಯಕ್ರಮ ನಾಳೆಯಿಂದ ಪ್ರಾರಂಭ ಆದರೆ ಅಕ್ಟೋಬರ್ ಹತ್ತರವರೆಗೆ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮವನ್ನು ಸಂಘಟನೆ ಮಾಡ್ತೀವಿ. ಬೇರೆ ಬೇರೆ ಇಲಾಖೆಯವರನ್ನು ಕರೆಸಿ ಮತ್ತು ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಕಾರ್ಯಕ್ರಮ ನಡೆಯುತ್ತೆ. ವಿಶೇಷವಾಗಿ ಈ ಭಾಗದ ತಹಶೀಲ್ದಾರ್ ಅಥವಾ ನಮ್ಮ ಪೊಲೀಸ್ ಅವರನ್ನು ಕರೆದು ಅವರಿಗೆ ಕೂಡ ನಾವು ಹಕ್ಕೊತ್ತಾಯ ಮಾಡ್ತೀವಿ. ಅಂದರೆ ದುಶ್ಚಟದ ವಿರುದ್ಧ ಸರ್ಕಾರದಲ್ಲಿ ಒಂದಷ್ಟು ನಮಗೆ ಜಾಗೃತಿ ಬೇಕು ಮತ್ತು ಸಹಕಾರಗಳು ಬೇಕು. ಆ ಮನವಿಯನ್ನು ಕೂಡ ಕೊಡುವಂಥ ಒಂದು ಕಾರ್ಯಕ್ರಮ ಕೂಡ ಆಗುತ್ತೆ. ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಈವರೆಗೆ ಹತ್ತು ವರ್ಷದಲ್ಲಿ ಹದಿನೇಳು ಶಿಬಿರಗಳನ್ನು ಮಾಡಿದ್ವಿ. ಏಳ್ನೂರ ಇಪ್ಪತ್ತೆಂಟು ಮಂದಿ ಈ ಶಿಬಿರಕ್ಕೆ ನೇರವಾಗಿ ಸೇರಿಕೊಂಡು ಪಾನಮುಕ್ತ ಜೀವನವನ್ನು ಮಾಡಿದ್ದಾರೆ. ಅವರು ಕುಡಿತ ಬಿಟ್ಟ ನಂತರ ಹಾಗೆ ಬಿಟ್ಬಿಡಲ್ಲ, ಅವರನ್ನು ಪ್ರತಿ ವಾರ ನಾವು ನವಜೀವನ ಸಮಿತಿ ಅಂತ ಫಾಲೋಅಪ್ ಮಾಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಮೂವತ್ತೆಂಟು ನವಜೀವನ ಸಮಿತಿ ಮಾಡಿಕೊಂಡು ಒಂದು ಸಮಿತಿಯಲ್ಲಿ ಹತ್ತರಿಂದ ಹದಿನೈದು ಮಂದಿಯನ್ನು ಸೇರಿಸಿಕೊಂಡು ನಮ್ಮ ಕಾರ್ಯಕರ್ತರು, ಜನಜಾಗೃತಿಯ ಪದಾಧಿಕಾರಿಗಳು ಪ್ರತಿ ವಾರ ಅವರನ್ನು ಭೇಟಿ ಮಾಡಿಕೊಂಡು ಅವರಿಗೆ ತಿಳುವಳಿಕೆ ಕೊಡುವಂಥದ್ದು, ಜಾಗೃತಿಗೊಳಿಸುವಂಥ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಮೂವತ್ತ ಎಂಟು ನವಜೀವನ ಸಮಿತಿ ಇದೆ. ಅಲ್ಲದೆ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದ್ದೇನೆ. ನಮ್ಮ ಜಿಲ್ಲೆಯಲ್ಲಿ ಐವತ್ತೊಂಬತ್ತು ಕಾರ್ಯಕ್ರಮ ಮಾಡಿ ಆರು ಸಾವಿರದ ಮುನ್ನೂರ ಹನ್ನೆರಡು ವಿದ್ಯಾರ್ಥಿಗಳಿಗೆ ಅದರ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಎಲ್ಲ ಕಾರ್ಯಕ್ರಮಗಳ ವರ್ಷಕ್ಕೊಂದು ಸಮ್ಮೇಳನ ಅಂತ ಹೇಳ್ಬೋದು. ಅದು ನಮ್ಮ ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯ ಪ್ರಯುಕ್ತ ನಮ್ಮ ಜನಜಾಗೃತಿ ಸಮಾವೇಶ ಹಮ್ಮಿಕೊಳ್ಳುವಂಥದ್ದು. ಈ ವರ್ಷ ಮಾಗಡಿಯಲ್ಲಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿ ಸಭಾಭವನ, ಡೋಮ್ಲೈಟ್ ಸರ್ಕಲ್ ಮಾಗಡಿ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಈ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ತಮಗೆಲ್ಲ ಚಿರಪರಿಚಿತ ಶಿವಗಂಗಾ ಕ್ಷೇತ್ರದ ಮಹಾಸ್ವಾಮಿಗಳು ಮಲೆ ಶಾಂತಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿ ನಮಗೆಲ್ಲ ಆಶೀರ್ವಚನ ಮಾಡಲಿಕ್ಕೆ ಇದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂಥ ಎಚ್ ಸಿ ಬಾಲಕೃಷ್ಣ ಸರ್ ಇವರು ನಡೆಸ್ ನೆರವೇರಿಸಿಕೊಳ್ಳಲಿಕ್ಕೆ ಇದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಹರೀಶ್ ಕುಮಾರ್ ಜಿಲ್ಲಾ ಜನಜಾತಿ ವೇದಿಕೆ ಅಧ್ಯಕ್ಷರು ವಹಿಸಿಕೊಳ್ತಾರೆ. ನವಜೀವನ ಸಮಿತಿಯವರ ಒಂದು ಅವರಿಗೆ ಅಭಿನಂದನೆ ಮಾಡುವಂಥದ್ದನ್ನು ಈ ಭಾಗದ ಮಾಜಿ ಸಚಿವರಾಗಿರುವಂಥ ಎಚ್ ಎಂ ರೇವಣ್ಣ ಸರ್ ಅವರು ನೆರವೇರಿಸಿಕೊಡ್ತಾರೆ. ಹಾಗೆ ಜಾಥವನ್ನು ನಾವು ಜಾಗೃತಿ ಜಾಥವನ್ನು ನಾವು ಪ್ರಾರಂಭ ಮಾಡ್ತೀವಿ. ನಮ್ಮ ಬಮೂಲ್ ಈ ಭಾಗದ ನಿರ್ದೇಶಕರು ಮತ್ತು ಮಾಜಿ ಅಧ್ಯಕ್ಷರಾಗಿರುವಂಥ ಶ್ರೀ ನರಸಿಂಹಮೂರ್ತಿಯವರು ಜಾಥಕ್ಕೆ ಚಾಲನೆ ಕೊಡ್ತಾರೆ. ಸಾಧಕರಿಗೆ ಸನ್ಮಾನ ಇದೆ. ಇದನ್ನು ತಮಗೆಲ್ಲ ಗೊತ್ತಿದೆ. ಈ ಭಾಗದವರೇ ಸಮಾಜ ಸೇವಕರಾಗಿರುವಂಥ ಶ್ರೀ ಕೆ ಬಾಗೇಗೌಡರವರು ನೆರವೇರಿಸಿಕೊಡ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೈಸೂರು ಪ್ರಾದೇಶಿಕ ವ್ಯಾಪ್ತಿಯ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀ ಬಿ ಜಯರಾಮ್ ನೆಲ್ಲಿತಾಯ ಸರ್ ವಹಿಸಿಕೊಡ್ತಾರೆ. ಹಾಗೆ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಪ್ರವೀಣ್ ಕುಮಾರ್ ಈ ಕಾರ್ಯಕ್ರಮದಲ್ಲಿರ್ತಾರೆ. ಹಾಗೆ ಈ ಭಾಗದ ತಾಲೂಕು ದಂಡಾಧಿಕಾರಿಗಳು ತಹಶೀಲ್ದಾರ್ ಶರತ್ ಕುಮಾರ್ ಸರ್ ಇರ್ತಾರೆ. ಹಾಗೆ ಪುರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ರಮ್ಯಾ ನರಸಿಂಹಮೂರ್ತಿ ಮತ್ತು ರಿಯಾಜ್ ಅಹಮದ್ ಇವರು ಕೂಡ ನಮ್ಮ ಮತ್ತೆ ಮುಖ್ಯ ಅತಿಥಿಗಳಾಗಿರ್ತಾರೆ. ಹಾಗೆ ವೇದಿಕೆಯಲ್ಲಿ ಗೌರವ ಉಪಸ್ಥಿತಿಯಲ್ಲಿ ನಮ್ಮ ಈ ಜನಜಾಗೃತಿಯ ಸ್ಥಾಪಕ ಅಧ್ಯಕ್ಷರು ಬಿಡದಿಯ ಚಿಕ್ಕಣ್ಣ ಸರ್ ಮತ್ತು ಈ ಭಾಗದ ಉಪಾಧ್ಯಕ್ಷರಾಗಿರುವ ಮಾರಣ್ಣ ಸರ್ ವೇದಿಕೆಯಲ್ಲಿರ್ತಾರೆ. ಈ ಕಾರ್ಯಕ್ರಮ ಹತ್ತು ಗಂಟೆಗೆ ಜಾಥದಿಂದ ಪ್ರಾರಂಭ ಆಗುತ್ತೆ. ಹನ್ನೊಂದು ಗಂಟೆಗೆ ಸಭಾ ಕಾರ್ಯಕ್ರಮ ಆಗಿ ಒಂದು ಗಂಟೆಗೆ ಸಂಪೂರ್ಣವಾಗಿ ಈ ಕಾರ್ಯಕ್ರಮ ಮುಗಿಯುತ್ತೆ. ನಮ್ಮ ಜಿಲ್ಲಾ ಮಟ್ಟದಿಂದ ಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಒಂದು ಸಾವಿರದಿಂದ ಒಂದೂವರೆ ಸಾವಿರ ಜನ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥ ತಯಾರಿಯಲ್ಲಿದ್ದೀವಿ. ಹಾಗಾಗಿ ನನ್ನೆಲ್ಲ ಪತ್ರ ಮತ್ತು ಮಾಧ್ಯಮ ಮಿತ್ರರಿಗೆ ಇದೇ ಪ್ರೀತಿಯ ಆಮಂತ್ರಣ, ತಾವುಗಳು ಬರಬೇಕು. ಈ ದಿವಸ ಈ ಕಾರ್ಯಕ್ರಮವನ್ನು ಇಡೀ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಪ್ರಚುರಪಡಿಸುವಂಥ ಕೆಲಸವನ್ನು ಕಳೆದ ಹತ್ತು ವರ್ಷದಿಂದ ನಮ್ಮ ಜೊತೆ ಈ ಭಾಗದಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ ನಮಗೆ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರ ಸಹಕಾರ ಅತ್ಯದ್ಭುತ. ಹಾಗಾಗಿ ತಾವುಗಳೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮಾಧ್ಯಮದ ಮಿತ್ರರು, ಪತ್ರಿಕಾ ಮಾಧ್ಯಮ ಮಿತ್ರರು ಪ್ರಚಾರಪಡಿಸ್ಕೊಳ್ಬೇಕು. ಗ್ರಾಮಾಭಿವೃದ್ಧಿ ಯೋಜನೆಯ ಒಂದಷ್ಟು ಕಾರ್ಯಕ್ರಮಕ್ಕೆ ನೀವು ಸಹಕಾರಗಳನ್ನು ಎಲ್ಲ ಸಂದರ್ಭದಲ್ಲಿ ಕೊಟ್ಟಿದ್ದೀರಾ. ಈ ಸಂದರ್ಭದಲ್ಲಿ ನಿಮ್ಮ ಸಹಕಾರಗಳು ಬೇಕೆಂಬಂಥ ಮಾತುಗಳನ್ನು ಹೇಳುತ್ತಾ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಈ ವಿಚಾರವನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಸಂತೋಷ ಪಡ್ತೇನೆ. ಎಲ್ರಿಗೂ ಕೂಡ ಅಭಿನಂದನೆಗಳು.
ತಾರೀಕು ನಿರ್ಧರಿತಾದ ನಾಲ್ಕನೇ ತಾರೀಕು ನಾವು ನಮ್ಮ ನವಜೀವನ ಸಮಿತಿಯ ಎಲ್ಲ ಸದಸ್ಯರು ಮತ್ತು ಇಲ್ಲಿನ ಮಾಗಡಿಯ ಎಲ್ಲ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರು ಮತ್ತು ನಮ್ಮ ಮಾಗಡಿಯ ಜನತೆ ನಾಲ್ಕನೇ ತಾರೀಕು ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ವಿ. ಯಾಕೆ ಅಂದರೆ ಜನಗಳಿಗೆ ಅವೇರ್ನೆಸ್ ಮೂಡಿಸ್ಬೇಕು. ಯಾಕೆಂದರೆ ನಾವೀಗ ಅಧ್ಯಕ್ಷನಾಗಿ ಮತ್ತು ನಮ್ಮ ಉಪಾಧ್ಯಕ್ಷರಾಗಿ ನವಜೀವನ ಸಮಿತಿಯ ಎಲ್ಲ ಸದಸ್ಯರುಗಳು ಇನ್ನು ಅವರೆಷ್ಟು ನಾವೆಲ್ಲ ಬಂದು ಕುತ್ಕೊಂಡು ಮಾತಾಡಿದಾಗ ನಮಗೆ ಇಲ್ಲಿ ಯಾಕೆ ನಾವು ಇರಬೇಕು ಅನ್ನಿಸ್ತು. ಮೊದಲು ಮೊದಲು ನಮ್ಮ ಯುವಕರಿಗೆ ದಾರಿ ತಪ್ತಾ ಇರ್ತಾರೆ, ಅದು ಒಂದು ಮೂಲ ಕಾರಣ. ಎರಡನೇದು ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಎಲ್ಲ ಹಳ್ಳಿಗಾಡು ಜನಾಂಗ ಎಲ್ಲ ನಮ್ಮ ಜನಾಂಗಕ್ಕೆ ಒಂದು ಅನುಕೂಲ ಆಗುತ್ತೆ, ಧರ್ಮಸ್ಥಳ ಸಂಘದಿಂದ ಒಂದು ಹೆಣ್ಮಕ್ಳಿಗೆ ಅನುಕೂಲ ಆಗುತ್ತೆ ಅಂತ. ಎರಡನೇ ವಿಚಾರ ಮತ್ತು ಮದ್ ಮದ್ಯ ವ್ಯಸನಿಗಳು ಏನು ಏಳು ಏಳು ದಿನ ಹಾಕೊಂತಾರೆ ಅವರು ಎಷ್ಟೋ ಜನ ಮದ್ಯ ವ್ಯಸನೆ ಆಗಿದ್ದಾರೆ ಆಲ್ರೆಡಿ, ಎಷ್ಟೋ ಜನ ಕಣ್ಮುಂದೆ ಬದುಕ್ತಾ ಇರೋದು ನೋಡಿದ್ದೀವಿ ನಾವು. ಆದ್ದರಿಂದ ಇದೆಲ್ಲ ನೋಡಿ ನಾವೆಲ್ಲನೂ ಕುತ್ಕೊಂಡಿಲ್ಲ, ಇಲ್ಲ ಮಾ ನಾವು ಇರಬೇಕು, ಈ ಜೊತೆಗೆ ನಿಂತ್ಕೊಂಡು ನಾವು ಇದನ್ನು ಜನಗಳಿಗೆ ತಿಳಿಸ್ಬೇಕು ಅನ್ನೋದನ್ನ ನಾವು ಧ್ಯೇಯವಾಗಿ ನಿಂತ್ಕೊಂಡಿದ್ದೀವಿ. ಈಗ ಮ ಈಗ ಮಕ್ಕಳುಗಳು ಏನು ಮಾಡಬೇಕು, ಮಹಾತ್ಮ ಗಾಂಧಿಯವ್ರನ್ನ ಇತಿಹಾಸ ತಿಳ್ಕೋಬೇಕು, ನಾವು ಅವ್ರ ಹಾದಿಯಲ್ಲಿ ನಡಿಬೇಕು. ಅಹಿಂಸೆ ಮಾರ್ಗದಲ್ಲಿ ಯಾಕೆ ನಾವು ಸ್ವತಂತ್ರ ತಂದುಕೊಟ್ರು, ಅಹಿಂಸಾ ಮಾರ್ಗದಲ್ಲಿ ಹೋಗಿದ್ರೆ ನಾವು ಯಾಕೆ ಎಷ್ಟೇ ಸಾವಿರ ಲಕ್ಷಾಂತರ ಜನ ಸಾಯಬೇಕಾಯಿತು. ಗಾಂಧಿಯವ್ರು ಕುತ್ಕೊಂಡು ಹೇಳ್ತಾರೆ ಅಹಿಂಸೆದಲ್ಲಿ ಹೋಗ್ಬೇಕು ನಾವು, ಏನಾರು ಗೆಲ್ಲಬೇಕು ಅಂದರೆ ಅಹಿಂಸೆದಲ್ಲಿ ಕುತ್ಕೋಬೇಕು. ಈಗ ಉಪ್ಪಿನ ಸತ್ಯಾಗ್ರಹ ಮಾಡಿದ್ರು, ಅವಾಗ ಸಕ್ಸಸ್ ಆಯಿತು. ಈಗ ಈಗ ನೂರು ವರ್ಷ ಆಗ್ತಾಯಿದೆ. ಈಗ ಅವಧಿ ಮಾ ಇದರೊಳಗೆ ಅಧಿವೇಶನ ಕರೆದು ಬೆಳಗಾಮಲ್ಲಿ ನೂರು ವರ್ಷ ತುಂಬ್ತಾ ಇದೆ. ಅಂಥ ಪುಣ್ಯಾತ್ಮನ ನಾವು ನೆನ್ಕೊಂಡು ಮಾಡ್ತೀವಲ್ಲ, ಅದು ಕಾರಣಕರ್ತರಾದ ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತು ಅವ್ರ ತಂಡದವ್ರಿಗೆ, ಮಂಜುನಾಥ ಸ ಧರ್ಮಸ್ಥಳ ಸಂಘ ಏನಿದೆ ಅವರಿಗೆಲ್ಲ ಒಂದು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಇದನ್ನು ನಾವು ಅವೇರ್ನೆಸ್ ಮಾಡಬೇಕು, ಯುವ ಯುವಕರಿಗೆ ಇದನ್ನ ಮುಂದಕ್ಕೆ ನಾವು ತಿಳಿಸ್ಬೇಕು. ಈಗ ನಮ್ಮ ತಲೆಮಾರೆಲ್ಲ ಮುಗ್ತೈತೆ, ಮುಂದೆ ನಾವು ನೋಡಿದ್ದೀವಿ ಮುಂದೆ ಏನಾಗ್ತಾಯಿದೆ, ನಾವು ಸ್ಕೂಲಲ್ಲಿ ಕಾಲೇಜಲ್ಲಿ ಏನು ನೋಡ್ತೀವಿ, ಮಾಧ್ಯಮದಲ್ಲಿ ನೀವೇ ತೋರಿಸ್ತೀರಾ ಸಮಾಜ ಹೆಂಗೆ ಕೆಡ್ತಾ ಇದೆ ಅಂತ. ನಾವು ನೋಡೋಕ್ಕೆ ಈಗೇನಾಗಿದೆ, ಒಂದು ಒಂದು ರಿಸಲ್ಟ್ ಆಯಿತು ಅಂದರೆ ಅದಕ್ಕೆ ರೇವ್ ಪಾರ್ಟಿ ಅಂತ ಇಡ್ತಾರೆ. ನೀವು ಮಾಧ್ಯಮದಲ್ಲಿ ತೋರಿಸ್ತೀರಾ, ಏನೋ ಗಾಂಜಾ ಸಿಕ್ತು, ಅಫೀಮ್ ಸಿಕ್ತು, ಇಷ್ಟು ಜನ ವಿದ್ಯೆ ಯುವಕರು ಹಾಳಾಗ್ತವ್ರೆ ಅಂತ. ಅದೇನಾಗ್ತಾ ಇದೆ, ದೇಶ ಹಾಳಾಗ್ತಾ ಇದೆ. ಅದರಿಂದ ಈ ರೇವ್ ಪಾರ್ಟಿ ಆಯಿತು ಅಂದರೆ ಅದೇ ಎಲ್ಲ ಸಿಗ್ತದೆ. ಅದನ್ನು ಕಂಟ್ರೋಲ್ ಮಾಡೋರು ಯಾರು? ಕಂಟ್ರೋಲ್ ಮಾಡಬೇಕೀಗ. ಕಂಟ್ರೋಲ್ ಮಾಡಿಲ್ಲ ಅಂದರೆ ಮುಂದಿನ ಪೀಳಿಗೆಯಲ್ಲಿ ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಅಂತ ನೋಡೋಕ್ಕೆ ಆಗಲ್ಲ, ಅಸಾಧ್ಯ. ಅದನ್ನು ಅದನ್ನು ನಾವು ಈಗಿಂದನೇ ಬಿಗಿ ಮಾಡ್ಕೊಂಡು ಬಂದರೆ, ಆದ್ದರಿಂದ ನಾವು ಈಗಿಂದನೇ ಅವೇರ್ನೆಸ್ ಮೀಡಿಯಂ ಯುವಕರಿಗೆ. ಅದಕ್ಕೆ ನಾವು ಕಾರಣಕರ್ತರು ಯಾರು? ಧರ್ಮಸ್ಥಳ ಸಂಘ. ಅದರಿಂದ ನಾವು ಅವೇರ್ನೆಸ್ ನೀಡ್ತಾ ಇದ್ದೀವಿ. ಯಾಕೆಂದರೆ ನಾವು ತುಂಬ ಇದಕ್ಕೆ ಹೋಗಿದ್ದೀನಿ, ಮೀಟಿಂಗ್ ಹೋಗಿದ್ದೀನಿ, ಮತ್ತು ಯುವಕರಿಗೆಲ್ಲ ಇದು ಮಾಡಿದ್ದೀನಿ, ತಂದೆ ತಾಯಂದ್ರಿಗೆ ಎಲ್ಲ ಇದು ಬುದ್ಧಿವಾದ ಹೇಳ್ತಾ ಇದ್ದೀವಿ. ಯಾಕೆಂದರೆ ಒಂದೊಂದು ಮೀಟಿಂಗಲ್ಲಿ ಇದನ್ನ ಹೇಳ್ತಾ ಇದ್ದೀವಿ. ಅವ್ರಿಗೆ ಹೇಳಿದ್ರೆ ಅವ್ರ ಅವ್ರಿಗೆ ಅವೇರ್ನೆಸ್ ಆಗುತ್ತೆ ಅಂತ ಹೇಳ್ತಾ, ಮತ್ತು ಈ ಗಾಂಧಿ ಜಯಂತಿ ಪ್ರಯುಕ್ತ ಏನು ನಾಲ್ಕನೇ ತಾರೀಕು ನಡೆಸ್ತಾ ಇದ್ದೀವಿ. ಮಾಗಡಿ ತಾಲೂಕಿನವರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರೆಲ್ಲ ಬಂದು ವೇದಿಕೆ ಮೇಲೆಲ್ಲ ಬರ್ತಾರೆ. ಸ್ವಾಮೀಜಿ, ಪೂಜ್ಯ ಸ್ವಾಮೀಜಿಗಳು, ಮತ್ತು ಮಾಗಡಿ ಶಾಸಕರು ಬಾಲಣ್ಣವರು, ಅಶೋಕಣ್ಣವರು, ಮತ್ತು ನಮ್ಮ ಬಾಗೇಗೌಡರು, ನರಸಿಂಹಮೂರ್ತಿಯವರೆಲ್ಲ ಬರ್ತಾರೆ. ದಯಮಾಡಿ ಬಂದು ಅವ್ರ ಹಿತವಚನ ಕೇಳ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಅಂದರೆ ನಾವು ಹಳ್ಳಿ ಮಟ್ಟದಲ್ಲಿ ನಮಗೆಲ್ಲ ಗೊತ್ತಿರ್ಬೋದು, ಒಬ್ಬ ಒಂದು ಮನೆಯಲ್ಲಿ ಕುಡಿತಾರೆ ಅಂದರೆ ವಿಪರೀತ ಕುಡಿತಾರೆ. ಅವರ ಮನೆ ಮಾತುಗಳನ್ನು ಕೇಳಲ್ಲ, ಅವರ ಮನೆಯ ಸಂಬಂಧಿಕರ ಮಾತುಗಳನ್ನು ಕೇಳಲ್ಲ. ನಾವೇನು ಮಾಡ್ತೀವಿ ಅಂದರೆ ನಮ್ಮ ಕಾರ್ಯಕರ್ತರ ಮುಖಾಂತರ ಅವರನ್ನು ಮೋಟಿವೇಶನ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಅಂದರೆ ಸ್ವಇಚ್ಛೆಯಿಂದ ನೀವು ಬನ್ನಿ, ನಿಮಗೆ ಇದರಿಂದ ಆದ ಅನಾಹುತ. ಒಂದು ಕುಟುಂಬದಲ್ಲಿ ದುಶ್ಚಟ ಇದೆ ಅಂದರೆ ಅವರು ಆರ್ಥಿಕವಾಗಿ ಸಂಪೂರ್ಣವಾಗಿ ನಾಶ ಆಗಿರ್ತಾರೆ, ತಮಗೆಲ್ಲ ಗೊತ್ತಿದೆ. ಅದ್ರ ಜೊತೆ ಕುಟುಂಬ, ಆ ಮನೆಯಲ್ಲಿ ಎಜುಕೇಷನ್ ಇದ್ದರೆ ಮಕ್ಕಳ ಎಜುಕೇಷನ್ ಇರಲ್ಲ, ಹೆಂಡತಿ ದುಡಿತಾಳೆ ಅಂದರೆ ಅದರಲ್ಲಿ ದುಡಿಮೆಯಲ್ಲಿ, ಅಥವಾ ಮನೆಯಲ್ಲಿ ಸಂಪಾದನೆ ಮಾಡಿದಂಥ ಒಂದಷ್ಟು ಏನು ಚರಾಚರ ವಸ್ತುಗಳು, ಯಾವುದು ಪಾತ್ರೆ ಇರ್ಬೋದು, ಚಿಹ್ನೆ ಇರ್ಬೋದು, ಎಲ್ಲವನ್ನು ಕೂಡ ಒಬ್ಬ ಕುಡುಕ ಸೇಲ್ ಮಾಡೋದನ್ನು ನಾವು ಕಣ್ಣಾರೆ ಕಂಡಿದ್ವಿ. ಹಾಗಾಗಿ ನಾವು ಮೋಟಿವೇಶನ್ ಮಾಡ್ತೀವಿ, ಬನ್ನಿ ನಮ್ಮ ಶಿಬಿರಕ್ಕೆ ಬನ್ನಿ, ಏಳು ದಿವಸ ಬನ್ನಿ ಅಂತ. ಒಪ್ಪಿಕೊಳ್ಳುವ ಸಂಖ್ಯೆ ಭಾಳ ಕಡಿಮೆ, ಅವ್ರು ಬರ್ಲಿಕ್ಕೆ ಇಷ್ಟಪಡಲ್ಲ. ಹಾಗೆ ನಾವು ಏನು ಮಾಡ್ತೀವಿ ಅಂದರೆ ಮನೆಯವರ ಒಪ್ಪಿಗೆ ಇದ್ರೂ ಕೂಡ ಸಾಕು. ನಾ ಹೆಂಡತಿ ಹೇಳ್ತಾಳೆ, ನನ್ನ ಗಂಡ ನಾನು ಕರ್ಕೊಂಬರ್ತೀನಿ ಅಂದರೆ ಒಪ್ಪಿಗೆ ಕರ್ಕೊಂಬಂದು ನಮ್ಮಲ್ಲಿ ಸೇರಿಸ್ತಾರೆ. ನಮ್ಮಲ್ಲಿ ಹದಿನೈದು ಮಂದಿ ಟ್ರೈನರ್ ಇದ್ದಾರೆ ಸರ್. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮೋಟಿವೇಶನ್ ಮಾಡುವವರು. ಅಂದರೆ ಇಲ್ಲಿ ಮೆಡಿಸಿನ್ಗಳು ನಮ್ಮಲ್ಲಿ ವರ್ಕೌಟ್ ಮಾಡಲ್ಲ. ಅಂದರೆ ಕೆಲವು ಕಡೆ ಏನು ಮಾಡ್ತಾರೆ ಅಂದರೆ ಮೆಡಿಸಿನ್ ಮುಖಾಂತರ ಬಿಡಿಸ್ತಾರೆ. ನಮ್ಮಲ್ಲಿ ಮೆಡಿಸಿನ್ ಅಲ್ಲ, ಮೋಟಿವೇಶನ್. ನಮ್ಮ ಕಾರ್ಯಕ್ರಮ ಹೇಗಿರುತ್ತೆ ಸರ್, ಬೆಳಿಗ್ಗೆ ನಾಲ್ಕು ಗಂಟೆ ಎದ್ದೇಳಬೇಕು, ಅವರಿಗೆ ಯೋಗಾಸನ, ಪ್ರಾಣಾಯಾಮ, ದೇವರ ಭಜನೆ, ಪೂಜೆಗಳು, ಆನಂತರ ಒಳ್ಳೆಯ ಸಂಪನ್ಮೂಲ ವ್ಯಕ್ತಿಯಿಂದ ಕೌನ್ಸಿಲಿಂಗ್, ಡಾಕ್ಟರ್ನ ಕರೆದು ಅದರ ಬಗ್ಗೆ ಅವೇರ್ನೆಸ್ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು. ಸಂಜೆ ಆದ ನಂತರ ಅವರಿಗೆ ಮತ್ತೆ ಖುಷಿ ಕೊಡಬೇಕು, ಕಲ್ಚರ್ ಪ್ರೋಗ್ರಾಮ್. ಆನಂತರ ಗೆಸ್ಟ್ಗಳು ಬಂದು ಮಾತಾಡ್ತಾರೆ. ಸಂಜೆ ಆದಾಗ ಆಟ ಆಡಿಸ್ತೀವಿ. ಆನಂತರ ಸಂಜೆ ಕೂತ್ಕೊಂಡು ಮತ್ತೆ ದೇವರ ಮುಂದೆ ಅವರು ಭಜನೆ ಮಾಡಬೇಕು. ಅದು ಯಾವುದೇ ಧರ್ಮ ಇರ್ಬೋದು, ಈಗ ಇನ್ನು ಕ್ರಿಶ್ಚಿಯನ್, ಮುಸ್ಲಿಂ ಇದ್ದರೆ ಅವರ ಧರ್ಮಕ್ಕೆ ಪೂರಕವಾಗಿ ಅವರು ಆಚರಣೆ ಮಾಡ್ಬೋದು. ಈ ರೀತಿಯಾಗಿ ಒಂದು ಕೆಲಸಗಳಾಗುತ್ತೆ ಪ್ರತಿದಿನ. ಆನಂತರ ಅವ್ರಿಗೆ ಏನಾದರೂ ಕುಡಿತ ಬಿಟ್ಟಾಗ ವೈಬ್ರೇಷನ್ ಬರುತ್ತೆ, ಕೆಲವರಿಗೆ ಆಲ್ರೆಡಿ ಫಿಸಿಕಲ್ ಡ್ಯಾಮೇಜ್ ಇರುತ್ತೆ, ಅದಕ್ಕೆ ನಾವು ಡಾಕ್ಟ್ರನ್ನ ಕರೆಸ್ತೀವಿ. ಅವರು ರೆಫರ್ ಮಾಡಿದ ರೀತಿ ಅವರಿಗೆ ಟ್ರೀಟ್ಮೆಂಟನ್ನು ಕೂಡ ಕೊಡುವಂಥ ವ್ಯವಸ್ಥೆ ಇದೆ. ಇಷ್ಟು ಅಲ್ಲದೆ ಪ್ರತಿದಿನ ಆದಾಗ ಅವರು ಥರ್ಡ್ ಡೇ, ಮೂರನೇ ದಿವಸಕ್ಕೆ ಅವರಿಗೆ ಕುಡಿತ ಎಲ್ಲ ಇಳಿದ ನಂತರ ಅವರ ತಪ್ಪಿನ ಅರಿವಾಗುತ್ತೆ ಸರ್. ನಾವು ಭಾಳ ಮುಖ್ಯವಾಗಿ ಏನು ಮಾಡ್ತೀವಿ ಅಂದರೆ ಅವನ ಕುಡಿತದಿಂದ ಅವನು ಏನು ಮಾಡ್ಕೊಂಡ ಅದನ್ನು ಬಾಯಿ ಬಿಡಿಸ್ತೀವಿ. ಬಾಯಿ ಬಿಡಿಸ್ಕೊಂಡು ಅವನಿಗೆ ತಪ್ಪು ಅರಿವಾದಾಗ ಅವನು ಒಪ್ಕೋತಾನೆ. ಕೊನೆಯ ದಿವಸ ಗಂಡ ಹೆಂಡತಿ ಸಂಸಾರವನ್ನು ಒಟ್ಟು ಸೇರಿಸಿ ಒಂದು ಕುಟುಂಬ ದಿನ ಅಂತ ಮಾಡ್ತೀವಿ ಸರ್. ಅದು ಮತ್ತೆ ಮರುಮದುವೆ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಅವರ ತಪ್ಪಿನ ಅರಿವು ಮನವರಿಕೆ ಮಾಡಿ ಮತ್ತೆ ಕಳಿಸ್ತೀವಿ. ಕಳಿಸಿದಲ್ಲಿ ನಮ್ಮ ಕೆಲಸ ಮುಗಿಲಿಲ್ಲ, ಮತ್ತೆ ಪ್ರಾರಂಭ ಆಗುತ್ತೆ. ನಮ್ಮ ಕಾರ್ಯಕರ್ತರು ಜನಜಾಗೃತಿಯವರು ವಾರಕ್ಕೊಮ್ಮೆ ಸೇರಿಸ್ತಾರೆ. ಮೂರು ತಿಂಗಳಾದ ನಂತರ ಧರ್ಮಸ್ಥಳ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ಪೂಜ್ಯರು ಸ್ವಾಮಿಯ ದರ್ಶನ ಮಾಡಿ ಕರ್ಕೊಂಡ್ಬರ್ತೀವಿ. ಆನಂತರ ಹದಿನೈದು ದಿವಸಕ್ಕೊಮ್ಮೆ ಸೇರಿಸ್ತೀವಿ. ಅವ್ರು ಮತ್ತೆ ಸ್ಟ್ಯಾಂಡ್ ಆದರೆ <clears throat> ತಿಂಗಳಿಗೊಮ್ಮೆ ಸೇರಿಸ್ತೀವಿ. ಈ ರೀತಿಯಾಗಿ ನಿರಂತರವಾಗಿ ಫಾಲೋಅಪ್ ಮಾಡುವಂಥ ಪ್ರಕ್ರಿಯೆ ನಮ್ಮಲ್ಲಿ ಇದೆ ಸರ್.
ಈಗ ಈಗಲೇ ಇದನ್ನು ಮೊದಲು ಈಗ ಒಂದು ನಾಲ್ಕು ಐದು ವರ್ಷದಿಂದ ನಡೀತಿತ್ತು ಈ ಮಾರ್ಗದಲ್ಲಿ.
ಹಾಂ ಸರ್.
ಈಗ ಐದು ವರ್ಷದಿಂದ ಸ್ಥಗಿತ ಆಗಿದ್ದು ಈಗ ಮತ್ತೆ ಕಾರ್ಯ ಕಾರ್ಯ ಕಾರ್ಯಗತಗೊಂಡಿದೆ ಯಾಕೆ ಇದು?
ಇಲ್ಲ, ಎಲ್ಲ ತಾಲೂಕಲ್ಲಿ ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ ಒಂದು ಜಿಲ್ಲೆಗೆ ಮೂರು ಶಿಬಿರವನ್ನು ಮಾತ್ರ ಒಂದು ವರ್ಷಕ್ಕೆ ನಾವು ಮಾಡ್ತೀವಿ ಸರ್. ಈಗ ಈ ಭಾಗದಲ್ಲಿ ಎರಡು ವರ್ಷದ ಹಿಂದೆ ಆಗಿತ್ತು ನಮ್ಮ ಇಲ್ಲಿ ಹಾಲಲ್ಲಿ. ಬಟ್ ಈಗ ಮಾಗಡಿಯಲ್ಲಿ ಈ ಸಲ ಮಾಡಿದ್ವಿ. ಮಾಗಡಿಯ ಗುಮ್ಸಂದ್ರ ಮಠದಲ್ಲಿ ಅಲ್ಲ, ಅದು ಎರಡು ವರ್ಷದ ಹಿಂದೆ ಆಗಿದೆ ಸರ್. ಈ ಸಲ ಗುಡೆಮಾರಡಲ್ಲಿ ಮಾಡಿದ್ವಿ. ಹಾಗೆ ಈ ವರ್ಷ ನಮ್ಮ ಕೆಂಗಲಲ್ಲಿ ಇದೆ ಸರ್, ಕೆಂಗಲ್ ಯೋಜನೆ ವ್ಯಾಪ್ತಿ. ಮತ್ತೊಂದು ರಾಮನಗರ ಮಾಡಿದ್ವಿ. ಕನಕಪುರ ಈ ಸಲ ಶಿಬಿರ ಆಯಿತು. ಮುಂದಿನ ವರ್ಷ ರಾಮನಗರ ಬಿಡ್ತೀವಿ, ಮಾಗಡಿ ಬಿಡ್ತೀವಿ, ಕನಕಪುರ ಬಿಟ್ಟು ಚನ್ನಪಟ್ಟಣ ಮತ್ತು ಹಾರೋಹಳ್ಳಿ ಮಾಡ್ತೀವಿ. ಅಂದರೆ ನಮ್ಮಲ್ಲಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳನ್ನು ನೋಡಿಕೊಂಡು ನಾವು ಒಂದು ಜಿಲ್ಲೆಗೆ ಮೂರೇ ಕಾರ್ಯಕ್ರಮ. ಹಾಗಾಗಿ ಎರಡರಿಂದ ಮೂರು ವರ್ಷಕ್ಕೊಂದು ತಾಲೂಕಿಗೆ ಕಾರ್ಯಕ್ರಮ ಸಿಗುತ್ತೆ ಸರ್ ಇದು.
ಈಗ ಮೊನ್ನೆ ಮಳವಳ್ಳಿಯಲ್ಲಿ ಒಂದು ಘಟನೆ ನಡೆದಿದೆ.
ಹಾಂ ಸರ್.
ಆ, ತಮ್ಮ ಗ್ರಾಮೀಣಾಭಿವೃದ್ಧಿ ಸಂಘದಲ್ಲಿ ಆ ಮಹಿಳೆ ಸಾಲ ತಗೊಂಡಿರ್ತಾಳೆ. ಆ ಸಾಲ ಮರುಪಾವತಿ ಮಾಡೋಕೆ ಹೋದಾಗ ಆ ಮಹಿಳೆ ಸಾಕ್ತಾಳೆ ಸಾಯ್ತಾಳೆ. ಹಾಗಂತೇಳಿ ಈಗ ಕರಾವಳಿ ಪ್ರದೇಶದಲ್ಲಿ ನಿಮ್ಮ ಆ ಭಾಗದಲ್ಲೆಲ್ಲ ಭಾರಿ ಇದ್ರ ಬಗ್ಗೆ ಅಪಪ್ರಚಾರ ನಡೀತಾ ಇದೆ. ಅದನ್ನು ಮುಚ್ಚೋಕ್ಕೆ ಮುಚ್ಚೋದಕ್ಕೆ ಏನಾದ್ರು ಈಗ ಈಗ ಈ ನೀವು ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲ, ಈ ಕಾರ್ಯಕ್ರಮ ಕಳೆದ ಮೂವತ್ತು ವರ್ಷಗಳಿಂದ ಆಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಈ ಕಾರ್ಯಕ್ರಮ ನಿರಂತರವಾಗಿದೆ. ನಮ್ಮಲ್ಲಿ ಸಾವಿರದ ಎಂಟುನೂರ ಐವತ್ನಾಲ್ಕು ಶಿಬಿರ ಆಗಿದೆ ಸರ್. ಒಂದು ಲಕ್ಷದ ನಲವತ್ತು ಜನ ಇದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಆ ವಿಚಾರವಲ್ಲ. ಕಳೆದ ವರ್ಷ ನಾವು ಈ ಶಿಬಿರ ಇದೇ ಕಾರ್ಯಕ್ರಮವನ್ನು ಜಿಲ್ಲಾ ಮಟ್ಟದಲ್ಲಿ ಹಾರೋಹಳ್ಳಿಯಲ್ಲಿ ಮಾಡಿದ್ವಿ. ಅದಕ್ಕಿಂತ ಹಿಂದಿನ ವರ್ಷ ನಮ್ಮ ರಾಮನಗರದಲ್ಲಿ ಮಾಡಿದ್ವಿ. ಈ ವರ್ಷ ಚನ್ನಪಟ್ಟಣದವ್ರು ಕೇಳಿದರು, ಬಟ್ ನಮ್ಮ ತಮಗೆಲ್ಲ ಗೊತ್ತಿದೆ ಅಲ್ಲಿ ಎಲೆಕ್ಷನ್ ಬೈ ಎಲೆಕ್ಷನ್ ಇರುವ ಕಾರಣ ಮಾಗಡಿಯ ರಿಕ್ವೆಸ್ಟ್ ಇತ್ತು ಭಾಳ ನಮ್ಮ ಜನಜಾಗೃತಿಯವರು ನಮ್ಮಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅಂತ. ಹಾಗಾಗಿ ಈ ವರ್ಷ ಮಾಗಡಿಗೆ ನಾವು ಕೊಟ್ಟಿರೋದು. ಮುಂದಿನ ವರ್ಷ ಮತ್ತೆ ಅಂದರೆ ಒಂದು ವರ್ಷಕ್ಕೆ ಒಂದೇ ಜಿಲ್ಲೆ ಜಿಲ್ಲೆಯಲ್ಲಿ ಒಂದೊಂದು ತಾಲೂಕಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಹಾಗಾಗಿ ನಮ್ಮ ಪ್ರತಿ ತಾಲೂಕಿಂದ ಐದು ಮಂದಿ ಜನಜಾಗೃತಿ ಮೆಂಬರ್ಗಳಿದ್ದಾರೆ. ಇವತ್ತು ಶ್ರೀನಿವಾಸರು ಬರಲಿಲ್ಲ, ಅದು ಬಿಟ್ಟರೆ ಮಣಿಕೃಷ್ಣರು, ರಾಮಯ್ಯರು, ಮಾರಣ್ಣ ಸರ್ ಮತ್ತು ಕೃಷ್ಣಪ್ಪರು, ಇವರು ತಾಲೂಕಿಂದ ಐದು ಮಂದಿ, ಜಿಲ್ಲೆಯಿಂದ ನಲವತ್ತು ಮಂದಿ ಒಂದು ಟೀಮ್ ಇದೆ. ಹಾಗಾಗಿ ಒಂದೊಂದು ವರ್ಷಕ್ಕೆ ಒಂದೊಂದು ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಕೇಳ್ತಾರೆ ಸರ್. ಇದು ನಿರಂತರವಾದಂಥ ಕಾರ್ಯಕ್ರಮ. ಶಾಲಾ ಕಾಲೇಜುಗಳಲ್ಲಿ ಕೂಡ ಪ್ರತಿ ವರ್ಷ ಆಗುತ್ತೆ. ಯಾವುದೇ ಕಾಲೇಜು ಮತ್ತು ಶಾಲೆ, ಪ್ರೈವೇಟ್ ಇರಲಿ ಗೌರ್ಮೆಂಟ್ ಇರಲಿ, ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಹೋಗಿ ಅಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಮಾಡ್ತೀವಿ ಸರ್. ಇಲ್ಲಿ ನಮ್ಮ ಶಿಬಿರಕ್ಕೆ ಸೇರುವವರಿಗೆ ನಾವು ಒಂದು ನಿಬಂಧನೆ ಕೊಟ್ಟಿದ್ವಿ, ಅವರು ಒಂದು ಸಾವಿರ ರೂಪಾಯಿ ಫೀಸನ್ನು ಕೊಡಬೇಕು ಅಂತ. ಅಂದರೆ ಒಂದು ಶಿಬಿರವನ್ನು ನಾವು ಒಂದು ಗ್ರಾಮ ಮಟ್ಟದಲ್ಲಿ ಅಥವಾ ಒಂದು ತಾಲೂಕಲ್ಲಿ ಮಾಡಿದಾಗ ಮಿನಿಮಮ್ ಮೂರು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಅದಕ್ಕೆ ಸಂಸ್ಥೆಯಿಂದ ಒಂದು ಐವತ್ತು ಸಾವಿರ ಕೊಡ್ತೀವಿ. ಮತ್ತು ಎಲ್ಲ ಸ್ಥಳೀಯ ನಮ್ಮ ಜನಜಾಗೃತಿ ಮತ್ತು ಸ್ಥಳೀಯ ಮುಖಂಡರು ಒಂದಷ್ಟು ಕಾಂಟ್ರಿಬ್ಯೂಷನನ್ನು ಕೊಡ್ತಾರೆ. ಅವರು ಯಾಕೆ ಒಂದು ಸಾವಿರ ಕೊಡಬೇಕು ಅಂತ ಹೇಳಿದರೆ ತಮಗೆಲ್ಲ ಗೊತ್ತಿರ್ಬೋದು, ದಿನಕ್ಕೆ ಸಾವಿರ ರೂಪಾಯಿ ದುಡಿದ್ರು ಕೂಡ ಅಷ್ಟನ್ನು ಕೂಡ ಕುಡಿತಕ್ಕೆ ಬಳಸುವಂಥ ಒಂದಷ್ಟು ಕುಟುಂಬ ನೋಡಿದ್ವಿ. ಹಾಗಾಗಿ ಅವನು ಕುಡಿತ ಬಿಟ್ಟಾಗ ಹಣದ ಮೌಲ್ಯನೂ ಅವನಿಗೆ ಗೊತ್ತಾಗಬೇಕು. ಹಾಗಾಗಿ ನಾವು ಒಂದು ಸಾವಿರ ತಗೊಳ್ತೀವಿ. ಇಲ್ಲ ಕಡು ಬಡವರು ಸಾಧ್ಯವೇ ಇಲ್ಲ ಅಂದರೆ ನಾವು ಒಂದು ಸಾವಿರ ರೂಪಾಯಿನ ಏನೋ ಬೇಡ, ಫ್ರೀಯಾಗಿ ಕೂಡ ಕರೆಸಿದ್ದಿದೆ. ಇನ್ನು ವಿಶೇಷವಾಗಿ ಸರ್, ಕಡು ಬಡವರಿದ್ದಾಗ ನಮ್ಮವ್ರು ಎಷ್ಟೋ ಮಂದಿ ಸ್ಪಾನ್ಸರ್ಶಿಪ್ ಮಾಡ್ಕೊಂಡದಿದೆ. ಅವನ ಖರ್ಚು ನಾನು ಕೊಡ್ತೀನಿ, ಅವನಿಗೆ ಒಂದು ಕುಡಿತ ಬಿಡಿಸಿ ಅಂತ ಹೇಳಿದ ಸ್ಪಾನ್ ಸ್ಪಾನ್ಸರ್ಶಿಪ್ಗಳಿದ್ದಾರೆ. ಈಗ ನಾವು ಇಲ್ಲಿ ಮೊನ್ನೆ ಆದ ಮಾಗಡಿ ಶಿಬಿರದಲ್ಲಿ ಒಂದು ಹತ್ತು ಮಂದಿಗೆ ಲೋಕಲ್ನವರೇ ಸ್ಪಾನ್ಸರ್ಶಿಪ್ ತಗೊಂಡು ಅವರ ಕುಡಿತವನ್ನು ಬಿಡಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಮತ್ತು ಅವರೇ ಫಾಲೋಅಪ್ ಕೂಡ ಮಾಡ್ತಾರೆ ಸರ್.
ಒಂದು ಸಾತಿ ಸಂಸ್ಥೆ ಮಾಡಿದಾಗ ಎಷ್ಟು ಜನ ಇದ್ರು?
ಸರ್, ಒಂದು ಶಿಬಿರಕ್ಕೆ ನಾವು ಹೇಳುವಂಥ ತರ್ಟಿ ಮೆಂಬರ್ಸ್ ಸಾಕು ಅಂತ, ಬಟ್ ಇಲ್ಲಿ ಫೋರ್ಟಿ, ನಮ್ಮ ಮಾಗಡಿಯಲ್ಲಿ ಮಾಡಿದಾಗ ಎಂಬತ್ತು ಮಂದಿ ಸೇರಿದ್ರು.
ಎಷ್ಟು ಜನ?
ಮೆಡಿಕಲ್ ರಿಜೆಕ್ಟಿಂದ ಹದಿನೈದು ಮಂದಿ ಆಗಿ ಕೊನೆಗೆ ನಮಗೆ ಅರವತ್ತೈದು ಮಂದಿ ಸಿಕ್ಕಿದ್ದಾರೆ ಸರ್.
ಧರ್ಮಸ್ಥಳ ಅನ್ನೋದು ಸರ್ವಧರ್ಮ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಂದು ಸಂಸ್ಥೆ. ಕೇವಲ ಧರ್ಮಕ್ಕೆ ಸೀಮಿತವಾಗಿಲ್ಲ, ಜೊತೆ ಜೊತೆಗೆ ತೀರಾ ಅಲಕ್ಷಿತ ಸಮುದಾಯಗಳು, ತಳ ಸಮುದಾಯಗಳು, ಬಡವರ ಹೆಣ್ಣು ಮಕ್ಕಳನ್ನು ಗುರುತಿಸಿ ಮಹಿಳಾ ಒಕ್ಕೂಟಗಳನ್ನು ರಚನೆ ಮಾಡಿ ಒಂದು ಘನತೆವೆತ್ತ ಸರ್ಕಾರ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಈ ಸಂಸ್ಥೆ ಮಾಡ್ತಾ ಇದೆ. ನಾವು ಕಣ್ಣಾರೆ ಕಂಡದ್ದು ಮಾಗಡಿ ತಾಲೂಕಲ್ಲಿ ಸುಮಾರು ಏಳ್ನೂರಕ್ಕಿಂತ ಅಧಿಕ ಒಕ್ಕೂಟಗಳನ್ನು ರಚನೆ ಮಾಡಿದ್ದಾರೆ. ಎಲ್ಲ ಧರ್ಮದವರು ಸೇರಿದವರಿದ್ದಾರೆ. ಅವರಿಗೆ ಸಾಲವನ್ನು ಕೊಡ್ತಾರೆ ಕಡಿಮೆ ಬಡ್ಡಿ ದರದಲ್ಲಿ. ಇದು ಮರುಪಾವತಿ ಆದಮೇಲೆ ಒಂದು ಲಕ್ಷದಿಂದ ಹತ್ತು ಲಕ್ಷದವರೆಗೂ ಕೊಟ್ಟಿದ್ದಾರೆ. ನಾವು ಬ್ಯಾಂಕಲ್ಲಿ ಒಂದು ಐವತ್ತು ಸಾವಿರ ತಗೊಳ್ಬೇಕಾದ್ರೆ ಇನ್ನಿಲ್ಲಿ ಕಷ್ಟಪಡಬೇಕಾಗುತ್ತೆ, ದಾಖಲೆ ಕೇಳ್ತಾರೆ ಒಂದು. ಎರಡನೇದಾಗಿ ಅವೆಲ್ಲ ಮಾಧ್ಯಮದಲ್ಲಿರೋದ್ರೆ ಇತ್ತೀಚಿನ ಘಟನೆಗಳನ್ನು ನೋಡ್ತೇವೆ. ಬಹುಪಾಲು ಮದ್ಯಪಾನ ಮಾಡಿದಂಥವ್ರು ತಂದೆ ತಾಯಿಯನ್ನು ನೋಡದೆ ಅವ್ರ ಮೇಲೆ ಗುಂಡನ್ನು ಎತ್ತಾಕಿ ಕೊಲ್ತಕ್ಕಂಥ ಘಟನೆಗಳು ಬರುತ್ತೆ. ಬಾಪೂಜಿಯವರು ನಂಬಿದ್ದಂಥ ಎರಡು ಮಹತ್ವದ ಅಂಶಗಳು, ಅವುಗಳನ್ನು ಪಾಪಗಳು ಅಂತ ಕರೀತಾರೆ ಅವರು. ಸಿನ್ ಅಂತಾರೆ, ಎಸ್ I N, ಸಿನ್ ಅಂದರೆ ನಡೀಬಾರ್ದು. ಮೊದಲನೇದಾಗಿ ಅಸ್ಪೃಶ್ಯತೆ. ಅಸ್ಪೃಶ್ಯತೆ ಅನ್ನೋದು ಒಂದು ದುರಂತ, ಈ ದೇಶದಲ್ಲಿ ಇರಬಾರ್ದು ಅನ್ನೋದು ಬಾಪೂಜಿಯವರ ಮನದಾಳದ ನೋವಾಗಿತ್ತು. ಎರಡನೇದು ಮದ್ಯಪಾನವನ್ನು ಬಿಡಿಸ್ತಕ್ಕಂಥದ್ದು. ಬಹಳ ಪುರಾತನದಿಂದಲೂ ನಮ್ಮ ದೇಶದಲ್ಲಿದೆ, ಎಲ್ಲ ದೇಶಗಳಲ್ಲಿದೆ. ಯುವ ಪೀಳಿಗೆ ಇದನ್ನು ಕಡಿಮೆ ಮಾಡಬೇಕು ಅನ್ನೋದು ಧರ್ಮಸ್ಥಳದ ಪದ್ಮಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಮತ್ತು ಹೇಮಾವತಿ ಅಮ್ಮನವರ ಸಂಕಲ್ಪ ಆಗಿದೆ. ಮತ್ತೊಂದು ವಿಶೇಷ ಅಂದರೆ, ಇಲ್ಲಿ ಶಿಬಿರಗಳಲ್ಲಿ ಭಾಗವಹಿಸದೇ ಇದ್ದರೆ ಧರ್ಮಸ್ಥಳದಲ್ಲೂ ಕೂಡ ಶಿಬಿರಗಳನ್ನು ನಡೆಸ್ತಾರೆ. ಹೈಟೆಕ್ ಶಿಬಿರ ಇರುತ್ತೆ, ಸ್ವಲ್ಪ ಅಲ್ಲಿ ದರವನ್ನು ನಿಗದಿ ಮಾಡಿರ್ತಾರೆ. ಮತ್ತು ಅಲ್ಲಿ ಆಯುರ್ವೇದಿಕ್ ಸಂಸ್ಥೆ ಕೂಡ ಇದೆ, ಅಲ್ಲೋಗಿ ಸೇರ್ಕೊಂಡ್ರು ಕೂಡ ಬಿಡ್ಬೋದು. ಯಾವುದೋ ನಮ್ಗೆ ಅರಿವಿಲ್ಲದೆ ಮದ್ಯಪಾನ ಮಾಡಿರ್ತೀವಿ, ಇಲ್ಲ ಅಂತ ಅದು ಮುಂದುವರಿಸ್ಕೊಂಡು ಹೋಗಬಾರ್ದು, ಕುಟುಂಬಕ್ಕೆ ಕಂಟಕವಾಗಬಾರ್ದು ಅನ್ನೋ ದೃಷ್ಟಿಯಿಂದ ಇವರು ಮದ್ಯ ವ್ಯಸನದ ಶಿಬಿರಗಳನ್ನು ಮಾಡ್ತಾರೆ. ನಾವು ಗುಡೆಮನ್ನಳ್ಳಿಲಿ ಮಾಡಿದ್ರು, ಮಾಡ್ಬಾಳಲ್ಲಿ ಮಾಡಿದ್ರು, ಮತ್ತು ಇಲ್ಲಿ ಗುಮ್ಸಂದ್ರ ಮಠದಲ್ಲಿ ಮಾಡಿದ್ರು, ಮತ್ತೊಂದು ಸಲ ಗುಡೆಮನ್ನಳ್ಳಿ ಔಟ್ಪೋಸ್ಟ್ ನಿಮಗೆಲ್ಲ ಗೊತ್ತಿದೆ, ಮೊನ್ನೆ ಮಾಡಿದ್ದಾರೆ.
ನಾವು ಏನೋ ಇಲ್ಲಿವರೆಗೆ ಗೊತ್ತಿಲ್ಲ, ಏನಾದರೂ ಮಾಡಿದರೆ ಮುಂದುವರಿಸೋದು ಬೇಡ. ನಮ್ಮ ಕುಟುಂಬದ ರಕ್ಷಣೆಗಾಗಿ ಇಂಥ ಸಂಸ್ಥೆಗಳ ಸಹಕಾರವನ್ನು ತೆಗೆದುಕೊಳ್ಳೋಣ, ನಾವು ಒಂದು ಪ್ರಯತ್ನ ಮಾಡೋಣ. ಭಾಗವಹಿಸಿದಂಥ ಎಲ್ಲರಿಗೂ ಧನ್ಯವಾದ. ಮತ್ತು ಹರೀಶಣ್ಣವ್ರದ್ದು ಬಹಳ ಮುಖ್ಯವಾದ ಘಟನೆ. ಇವರೆಲ್ಲ ತುಂಬ ನಿಂತು ಮಾಡ್ತಿದ್ದಾರೆ.
ಕಟ್ಟಾಯ್ತು ಕಟ್ಟಾಯ್ತು.
ನಮ್ಮ ಜಯಕರ್ ಶೆಟ್ಟಿ ಸರು, ಅಣ್ಣಪ್ಪ ಸರು ಮತ್ತು ಈ ಸಂಸ್ಥೆಯವರೆಲ್ಲ ಇದ್ದಾರೆ. ಮಾಗಡಿ ಜನರ ಈ ಒಂದು ಸೇವೆಗೆ ನಾವು ಕೈ ಸೇರಿಸೋಣ ಅಂತ ಅಷ್ಟೇ. ಒಳ್ಳೇದಾಗಲಿ.
ಮಾಗಡಿ ತಾಲೂಕಿನ ಎಲ್ಲ ಪತ್ರಿಕಾ ವರದಿಗಾರ ಮಿತ್ರರಿಗೆ ಒಂದೇ ಮಾತಿನಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.